ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ವಿಶೇಷವಾಗಿ ನಾನಿವತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿಯವರ ಒಂದು ರೀತಿ ವಿಧಾನಸಭಾ ಕ್ಷೇತ್ರ ಶಿಗ್ಗಾಂವ್ಗೆ ಬಂದಿದ್ದೀನಿ. ಈ ಶಿಗ್ಗಾಂವಲ್ಲಿ ಸಾಕಷ್ಟು ಒಂದು ರೀತಿ ಕಸದ ಒಂದು ರೀತಿ ಸಾಕಷ್ಟು ಎಲ್ಲಂದ್ರಲ್ಲೇ ಕಸಗಳು ಕೂಡಿ ಎಲ್ಲೊಂದು ಕಡೆ ಕಸದ ದರ್ಬಾರ್ ಜಾಸ್ತಿ ಆಗಿದೆ. ವಿಶೇಷವಾಗಿ ಸಾಕಷ್ಟು ಎಲ್ಲಂದ್ರಲ್ಲೇ ಕಸಗಳು ಇದಾಗಿ ಆರೋಗ್ಯಕ್ಕೆ ಸಾಕಷ್ಟು ದುಷ್ಪರಿಣಾಮ ಬೀಳ್ತಕ್ಕಂಥ ಪರಿಣಾಮನೂ ಇರ್ತವೆ. ಸಾರ್ವಜನಿಕರು ಸಹ ಸಾಕಷ್ಟು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಸ ವಿಲೇವಾರಿ ಘಟಕ ಸರಿಯಾಗಿ ಇದು ಮಾಡಿಲ್ಲ, ಮತ್ತೆ ಸ್ವಚ್ಛತೆ ಅನ್ನೋದೇ ಇಲ್ಲ, ಸ್ವಚ್ಛತೆ ಅನ್ನೋದೇ ಮರೀಚಿಕೆ ಆಗಿದೆ ಅಂತ. ಹಾಗಾಗಿ ಬನ್ನಿ ವೀಕ್ಷಕರೇ, ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರೇ, ನಿಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಕಸದ ಸಮಸ್ಯೆಯನ್ನ ನೋಡಿದ್ದೀರಾ ಅಂತಕ್ಕಂಥ ಸ್ಟೋರಿಗೆ ಸ್ವಾಗತ. ನಾನು ನಿಮ್ಮ
ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರೇ, ಶಿಗ್ಗಾವಿ ಪಟ್ಟಣದಲ್ಲಿ ಇರುವ ಕಸದ ಸಮಸ್ಯೆಗೆ ಮುಕ್ತಿ ಯಾವಾಗ? ಹೌದು, ಶಿಗ್ಗಾವಿ ರಾಜ್ಯದ ಪವರ್ಫುಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು. ಯಾಕಪ್ಪ ಅಂದ್ರೆ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆದ ಬಿಜೆಪಿ ಮಾಸ್ ಲೀಡರ್ ಬಸವರಾಜ ಬೊಮ್ಮಾಯಿ ಪ್ರತಿನಿಧಿಸುವ ಶಿಗ್ಗಾವಿ ಪಟ್ಟಣದ ಬಹುತೇಕ ವಾರ್ಡ್ಗಳು ಪ್ರಮುಖ ಸ್ಥಳದಲ್ಲಿ ಕಸದ ದರ್ಬಾರ್ ತುಂಬಾನೇ ಜಾಸ್ತಿಯಾಗಿದೆ. ಇನ್ನು ಶಾಲಾ ಮುಖ್ಯದ್ವಾರ, ಸರ್ಕಾರಿ ಕಚೇರಿಗಳ ಕಾಂಪೌಂಡ್ ವಾಲ್ ಪಕ್ಕದಲ್ಲಿ ಸ್ವತಃ ಬೊಮ್ಮಾಯಿ ಫೋಟೋ ಇರುವ ಬೃಹತ್ ಬ್ಯಾನರ್ ಹಿಂಭಾಗ, ಹೀಗೆ ಬಹುತೇಕ ಸಂದೆಗೊಂದಿಯಲ್ಲಿ ಕಸದ ದರ್ಬಾರ್ ತುಂಬಾನೇ ಜಾಸ್ತಿಯಾಗಿದೆ. ಇನ್ನು ಸಾರ್ವಜನಿಕ ಶೌಚಾಲಯವೂ ಇಲ್ಲದೆ ಜನ ಎಲ್ಲೆಂದರಲ್ಲಿ ಮೂತ್ರ ಮಾಡುತ್ತಿರುವುದು ಕಂಡು ಬರ್ತಾ ಇದೆ. ಇನ್ನು ಸಾರ್ವಜನಿಕರಂತೂ ಇದರಿಂದ ದಿನನಿತ್ಯ ಕಸಿವಿಸಿ ಅನುಭವಿಸ್ತಾ ಇದ್ದಾರೆ. ಆದರೆ ಅದ್ಯಾಕೋ ಏನೋ ಗೊತ್ತಿಲ್ಲ, ಈ ಶಿಗ್ಗಾವಿ ಪುರಸಭೆ ಕಾರ್ಯಾಲಯದ ಮುಖ್ಯ ಅಧಿಕಾರಿ ಹಾಗೂ ಆರೋಗ್ಯ ನಿರೀಕ್ಷಕರಂತೂ ಈ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಕಚೇರಿಗೆ ಸರಿಯಾದ ಸಮಯಕ್ಕೆ ತಕ್ಕಂತೆ ಬರದೆ ಆ ಮೀಟಿಂಗ್ ಈ ಮೀಟಿಂಗ್ ಅಂತ ಸುತ್ತಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಆದರೆ ಕಸದ ಸಮಸ್ಯೆ ಬಗೆಹರಿಸಲು ಮಾತ್ರ ಸ್ವಲ್ಪವೂ ಕೂಡ ಗಮನ ಹರಿಸಿಲ್ಲ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಭೇಟಿ ಕೊಟ್ಟು ಪುರಸಭಾ ವ್ಯಾಪ್ತಿಯ ಬಹುತೇಕ ಕಡೆ ಸಂಚಾರ ಮಾಡಿ ಸಮಗ್ರವಾಗಿ ವರದಿ ತಯಾರಿಸಿ ಇಂದು ಹಾವೇರಿ ಜಿಲ್ಲೆಯ ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕರು ಆದ ಮಮತಾ ಹೊಸಗೌಡರ್ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ಮೇಡಮ್, ತುಂಬಾ ಕಸದ ಸಮಸ್ಯೆ ಇದೆ, ಸಾರ್ವಜನಿಕರ ಆಕ್ರೋಶ ಇದೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಮುಖ್ಯಾಧಿಕಾರಿಗಳಿಗೆ ಮತ್ತೆ ಅಲ್ಲಿರ್ತಕ್ಕಂಥ ಆರೋಗ್ಯ ನಿರೀಕ್ಷಕರಿಗೆ ಹೇಳಿದ್ರು ಇಲ್ರಿ ನಾವು ಇವಾಗ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಪರಂತು ಕಸದ ಸಮಸ್ಯೆ ಮಾತ್ರ ಹಾಗೆ ಇದೆ ಮೇಡಮ್.
ಹ್ಞೂ ಹ್ಞೂ
ಹಾಗಾಗಿ ಸಾರ್ವಜನಿಕ ಒತ್ತಾಯದ ಮೇರೆಗೆ ಒಂದು ವರದಿ ಪ್ರಕಟ ಮಾಡ್ತಾ ಇದ್ವಿ. ಹಾಗಾಗಿ ತಮ್ಮದು ಒಂದು ಅಭಿಪ್ರಾಯ ತಗೊಳ್ಳಿಕ್ಕೆ ಕಾಲ್ ಮಾಡಿದ್ವಿ ಮೇಡಮ್.
ಆಯಿತು, ನಾನು ಮಾತಾಡ್ತೀನಿ, ಚೀಫ್ ಆಫೀಸರ್ ಮಾತಾಡಿ ನಿಮಗೆ ಹೇಳ್ತೇನೆ.
ಅದೇ ಮೇಡಮ್.
ಮೀಟಿಂಗ್ನಲ್ಲಿದೆ.
ಹೌದಾ ಮೇಡಮ್? ಸ್ವಲ್ಪ ಏನು ಹೇಳಿಕ್ ಬಯಸ್ತೀರಾ ಮೇಡಮ್? ಸಾರ್ವಜನಿಕರ ಪರವಾಗಿ ಒಬ್ಬ ಅಧಿಕಾರಿಯಾಗಿ ಏನು ಹೇಳಿಕ್ ಬಯಸ್ತೀರಾ?
ಕಸದ ವಿಲೇವಾರಿ ನಮ್ಮ ಪೌರ ಕಾರ್ಮಿಕರು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಚೀಫ್ ಆಫೀಸರು ದಿನಾಲೂ ನಾವು ಒಂದು ವಾಟ್ಸಪ್ ಗ್ರೂಪ್ ಮಾಡಿದ್ದೀವಿ. ಅದರಲ್ಲಿ ಯಾವ್ಯಾವ ವಾರ್ಡ್ಗಳಲ್ಲಿ ಎಲ್ಲೆಲ್ಲಿ ನೀವು ಕ್ಲೀನ್ನೆಸ್ ಮಾಡಿದಿರಿ ಏನು ಅಂತ ಫೋಟೋ ಸಮೇತ ಅಪ್ಡೇಟ್ ಮಾಡ್ತಾರೆ ಎಲ್ಲರೂ.
ಅಲ್ಲ, ಮೇಡಮ್, ಪೌರ ಕಾರ್ಮಿಕರು ಕೆಲಸ ಮಾಡ್ತಾರೆ, ಆದರೆ ಇವರು ಮುಖ್ಯಾಧಿಕಾರಿಗಳು ಮತ್ತೆ ಇವರು ಬೇರೆ ಬೇರೆ ಕೆಲಸಕ್ಕೆ ವಿನಿಯೋಗ ಮಾಡ್ಕೊಂತವ್ರೆ ಪರಂತು.
ಅಲ್ಲಿ ಇಲ್ಲಿ ಏನಾದರೂ ಹಾಂ. ಇಲ್ಲ ಇಲ್ಲ ಇಲ್ಲ, ಬೇರೆ ಬೇರೆ ಕೆಲಸಕ್ಕೆ ವಿನಿಯೋಗ ಮಾಡ್ಕೊಳ್ತಾ ಇಲ್ಲ.
ಹಾಂ ಮೇಡಮ್. ಹಾಂ ಮೇಡಮ್, ನಮ್ದೇನಪ್ಪ ಅಂತಂದರೆ ಒಟ್ಟಾರೆ ಈಗ ಎಲ್ಲೆಲ್ಲಿ ಫ್ಲೆಕ್ಸ್ಗಳು ನಿಂತವೋ, ಎಲ್ಲೆಲ್ಲಿ ಮೇನ್ ಮೇನ್ ಮುಖ್ಯ ಸ್ಥಳಗಳಲ್ಲೇ ಸಾಕಷ್ಟು ಕಸದ ಸಮಸ್ಯೆ ಇದೆ. ಅದು ಸಾರ್ವಜನಿಕರ ಆಕ್ರೋಶ, ಪ್ಲಸ್ ನಾವು ಸಹ ವಿತ್ ವರದಿನ ಪ್ರಕಟ ಮಾಡ್ತಾ ಇದೀವಿ.
ಹ್ಞೂ
ಹಾಗೆ ದಯವಿಟ್ಟು ಒಂದು ಮನವಿ ಏನಪ್ಪ ಅಂತಂದರೆ, ದಯವಿಟ್ಟು ಕಸದ ಸಮಸ್ಯೆ ಬಗೆಹರಿಸಿ, ಕಸ ಸಮಸ್ಯೆಯಿಂದ ಮುಕ್ತ ಮಾಡಿಸಿ ಅಂತಕ್ಕಂಥದ್ದಿದ್ದು.
ಹ್ಞೂ ಹ್ಞೂ ಓಕೆ ಓಕೆ, ಸರಿ ಸರಿ ಸರಿ, ಆಯಿತು, ಇನ್ಸ್ಟ್ರಕ್ಷನ್ ಕೊಡ್ತೀನಿ.
ಹಾಗಾಗಿ
ಬಟ್ ಪೌರ ಕಾರ್ಮಿಕರನ್ನು ತಮ್ದು ಏನು ಕೆಲಸ ನಿಗದಿ ಮಾಡಿದರೆ ಅದನ್ನು ಬಿಟ್ಟು ಬೇರೆ ಏನೂ ಅನ್ಯ ಕಾರ್ಯ ಏನೂ ಮಾಡಿಸ್ತಾ ಇಲ್ಲ ಅವ್ರ ಕಡೆಯಿಂದ.
ಏನಾದ್ರು ನೋಟಿಸ್ ಏನಾದ್ರು ಕೊಡ್ತೀರಾ ಮೇಡಮ್ ತಪ್ಪು ಕಂಡು ಬಂದಿದ್ದಲ್ಲಿ ಮುಖ್ಯಾಧಿಕಾರಿಗಳಿಗೆ ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಗೆ?
ಕೊಡ್ತೀವಿ, ಹಾಗೇನಾದರೂ ಕಂಡು ಬಂತು ಅಂದರೆ ಕೊಡ್ತೀವಿ ನಾವು ನೋಟಿಸ್ನ.
ನೋಡಿ ಮೇಡಮ್, ಒಟ್ಟಾರೆ ಕಸದ ಸಮಸ್ಯೆಯಿಂದ ಮುಕ್ತ ಮಾಡಿ ಶಿಗ್ಗಾವಿ ಪುರಸಭೆಯ ವ್ಯಾಪ್ತಿನ.
ಆಯಿತು ಆಯಿತು, ಓಕೆ ಓಕೆ, ಸರಿ ಸರಿ,
ಓಕೆ ಮೇಡಮ್, ಧನ್ಯವಾದಗಳು ಮೇಡಮ್.
ಆಯಿತು, ಸರಿ, ಹೇಳ್ತೀನಿ.
ತಾಲೂಕ್ ಪಂಚಾಯತಿ ಹತ್ರ ಹೋಗ್ರಿ, ಏನ್ರಿ ಮಿನಿ ವಿಧಾನಸಭಾಕ್ ಹೋಗ್ರಿ, ತಹಸೀಲ್ದಾರ್ ಆಫೀಸ್ನಂತಲ್ಲಿ ಕಸ ನೋಡ್ರಿ, ಇಲ್ಲೆಲ್ಲ ಹೋಗ್ರಿ ಅಂತಲ್ಲಿ ಹೋಗ್ರಿ.
ಹಾಂ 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 ಹಾಂ.
ಇಲ್ಲೆಲ್ಲ ಕಸ ಒಗೆಯೋ ಜಾಗನ ಇದು, ಒಗಿತಾರ ಇದೆಲ್ಲ ಹೌದು, ಇದೆಲ್ಲ ಮುನ್ಸಿಪಾಲ್ಟಿ ಅವ್ರು ಮಾಡ್ಬೇಕು, ಅವ್ರು ಮಾಡಿರೋದಲ್ವ ನಮ್ ದಿನ
ಅಲ್ಲಿ ಕಸದ ದರ್ಬಾರ್ ಜಾಸ್ತಿ ಇದೆ. ಹಾಂ ಹಾಂ. ಅಲ್ಲಿ ಸರ್ ಮಿನಿ ವಿಧಾನಸೌಧಗೆ ತಿರ್ಗಾ ಮದ್ಯದ ಪಾಕೆಟ್ ಹಾವಳಿನೂ.
ಎಲ್ಲ ಆಲ್ರೌಂಡ್ ರೀ ಅವ್ರಿಗೆಲ್ಲ.
ಹಾಂ,
ಅಲ್ರಿ ಕಟ್ಟಿ ಶೇರ ಕೈ ಬಿಟ್ರ ಅಲ್ಲೆಲ್ಲ ಓಟ್ ಪಬ್ಲಿಕ್ ರಾತ್ರಿ ಎಲ್ಲ ಅಲ್ಲೇ ಮನ್ಕೊಂತಾರ, ಅನೈತಿಕ ಚಟುವಟಿಕೆ ನಡೀತಾವ ಅಲ್ಲಿ.
ಎಲ್ಲಿ?
ಅಲ್ಲೇ ಮಿನಿ ವಿಧಾನಸಭಾ ಅಲ್ಲಿ ಗೇಟ್ ಹಾಕಂಗಿಲ್ಲ, ಒಬ್ರು ಕಾವಲ ಅನ್ನೋರಿಲ್ಲ, ಏನಿಲ್ಲ. ಆಗ್ಲೇ ಅದು ಇವಂದು ಏನದು ನಮ್ಮ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಕಂಬ ಮಾಡ್ಯಾರ ಡಿಸೈನ್ ಇಂದ.
ಹಾಂ
ಆ ಕಂಬ ಮೊದ್ಲು ಮಾಡಿ ಕುಡುಕ್ರು ಹೊಡೆದಾರ ರಾತ್ರಿ.
ಹಾಂ
ಆಮೇಲೆ ಯಾರು ಒಬ್ರು ನಾಯಕರ ಒಂದ್ ಮಾಲಿ ಹಾಕಕ್ ಸನ್ಮಾನ ಮಾಡಕ್ ಬಂದ್ರಂದ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಏ ನೀವ ಹೊಡೆದ್ ಬಿಟ್ರಿಲ್ಲ ಅಂತಾರ.
ಹಾಂ ಹಾಂ
ಒಡೆಯರ ಬ್ಯಾರೆ, ಅವರು ಮಾಲಿ ಹಾಕಕ್ ಹೋಗೋರು ಹೊಡೆದ್ರಿ ಅಂತ ಅನ್ನೋರು.
ಹಾಂ. ಓಕೆ, ಈಗ ಒಟ್ಟಾರೆ ಏನಪ್ಪ ಅಂದರೆ ಕಸ ಮತ್ತು ಇದರಿಂದ ಸಾಕಷ್ಟು
ಎಲ್ಲ ನೋಡ್ರಿ, ಬೊಮ್ಮಾಯಿ ಸಾಹೇಬ್ ಬಂದಿಂದ 99% ಬರೀ ಕಳಪಿನ ಐತಿ ಇಲ್ಲಿ ಹೊರತು ಯಾವುದು ಇಲ್ಲ.
ಹಾಂ ಕಳಪೆ ಕಾಮಗಾರಿ ಆಗೈತೆ.
ಎಲ್ಲ ಕಳಪಿ ಕಾಮಗಾರಿನ ಇರೋದು. ಈಗ ಒಂದ್ ಸ್ವಲ್ಪ ನಮ್ ಕಾಂಗ್ರೆಸ್ ಸರ್ಕಾರ ಬಂದಿಂದ ಟೈಟ್ ಹಾಕದ್ಲಿಯಪ್ಪ ಅಂತೇಳಿ ಎಲ್ಲ ಓಟು ಪಾರ್ಟಿ ಮೇಲೆ ಮಾಡಾಕತ್ಯಾರ.
ಹಾಂ ಓಕೆ,
ಇಷ್ಟ ದಿನ ಏನಿಲ್ಲ, ಎಲ್ಲ ಅದ್ರ ನಡೆದಿರೋದು.
ಹೌದಾ?
ಸ್ಟ್ಯಾಂಡ್ನಲ್ಲಿ ಬಸ್ ಸ್ಟ್ಯಾಂಡ್ ಕಟ್ಟಿದಾರೆ, ಹೊಸ ಬಸ್ ಸ್ಟ್ಯಾಂಡ್ ಭಾಳ ಇದೈತಿ.
ಹಾಂ
ಅಲ್ಲಿ ಸ್ವಚ್ಛತೆ ಇಲ್ಲ ರೀ, ಸ್ವಚ್ಛತೆ ಇಲ್ಲ, ಭಾಳ ಗಲೀಜ್ ಐತಿ, ಒಳಗೆ ಹೋಗಕ್ಕಾಗೋದಿಲ್ಲ.
ಹಾಂ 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 ಹಾಂ
ಏನ್ರಿ ಹೊರಗಡೆ ಹೋಗ್ಲಿ, ರಿಸರ್ಚ್ ಹೋಗ್ಲಿ, ಭಾಳ ಸ್ವಚ್ಛತೆ ಇಲ್ಲ, ಭಾಳ ಇದೈತಿ.
ಹಾಂ ಹಾಂ
ದುಡ್ಡು ನೋಡಿ ತಗೋತಾರ. ಯಾವುದೇ ಒಂದು ಅಸ್ತವ್ಯಸ್ತ ಆಗೈತಿ ಭಾಳ ಅಲ್ಲಿ, ವ್ಯವಸ್ಥೆ ಸರಿ ಇಲ್ಲ.
ಹಾಂ ಹಾಂ
ಆಮೇಲೆ ಸಂತಿ ಮಾರ್ಕೆಟ್ ಹತ್ರ ಎಲ್ಲಿ ಒಂದು ಶೌಚಾಲಯ ವ್ಯವಸ್ಥೆ ಇಲ್ಲ.
ಹಾಂ ಹಾಂ
ಪುರಸಭೆ ಮುಂದೆ ಏನು ಪೊಲೀಸ್ ಸ್ಟೇಷನ್ ಐತಲ್ಲ ಸರ್ಕಲ್, ಒಳ್ಳೆ ಸರ್ಕಲ್ ಅದು, ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್.
ಹಾ. ಹಾ.
ಅಲ್ಲಿ ಏನು ಸ್ವಚ್ಛತೆಯೂ ಇಲ್ಲ, ಅಲ್ಲಿ ಒಂದು ರಿಸರ್ಚ್ ಒಂದು ವ್ಯವಸ್ಥೆ ಇಲ್ಲ. ಯಾರಾದರೂ ಈಗ ನೋಡ್ರಿ, ಶುಗರ್ ಮಂದಿ ಅನೇಕ ಮಂದಿಗೆ ರಿಸರ್ಚ್ ಬರ್ತಾವ ಅಲ್ಲೆಲ್ಲ.
ಹ್ಮ್.
ಅಂತ ಒಂದು ಸಂದರ್ಭದಲ್ಲಿ ಅಲ್ಲಿ ಏನೋ ಒಂದು ಸ್ವಚ್ಛತೆ, ಶೌಚಾಲಯ ಇಲ್ಲ.
ಹಾ.
ಶೌಚಾಲಯ ಆಗ್ಬೇಕಲ್ಲಿ.
ಓಕೆ.
ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಇದೆ, ಅದನ್ನ ಪುನರ್ಚೇತನ ಮಾಡಿದಾರ.
ಹಾ. ಹಾ.
ಈಗ ಇಲ್ಲಿ ಮುನ್ಸಿಪಾಲ್ಟಿ ಸರ್ಕಲ್ನಾಗ ಇಲ್ಲ, ಅಲ್ಲಿ ಅವಶ್ಯ ಆಗ್ಬೇಕು.
ಹಾ. ಅಲ್ಲ, ಇದು ಮಾಜಿ ಮುಖ್ಯಮಂತ್ರಿಗಳ ತವರೂರು.
ತವರೂರು, ಮಾಜಿ ಮುಖ್ಯಮಂತ್ರಿ ತವರೂರು ಕ್ಷೇತ್ರ.
ಮತ್ತೆ ಏನ್ ಸರ್ ಇದು ಕ್ಷೇತ್ರ?
ಇಲ್ಲಿ ಬಹಳ ವ್ಯವಸ್ಥೆ ಇರಬೇಕು, ಎಲ್ಲ ಅವ್ಯವಸ್ಥೆ ಇದೆ.
ಮತ್ತೆ ಬೊಮ್ಮಾಯಿ ಅವ್ರೇನ್ ತಲೆ ಕೆಡ್ಸ್ಕೊಂಡಿಲ್ಲ?
ಅವ್ರೇನು ಬಹುಶಃ ಅವರೆಲ್ಲ ಮಂತ್ರಿಗಳು ಹಾಕಂತ ಬಂದ್ಬಿಟ್ರು ಮೂರು ಬಾರಿನು, ಕೊನೆಗಳಿಗೆ ಒಳಗೆ ಮೂರನೇ ಬಾರಿ ಮುಖ್ಯಮಂತ್ರಿ ಆಗಿಬಿಟ್ರು.
ಹಾ. ಹಾ.
ಅವ್ರ ಕ್ಷೇತ್ರಕ್ಕೆ ಅವ್ರ ಪಾಪ ಆರೋಗ್ಯದ ಅವ್ರಿಗೆ ಏನು ಸಮಸ್ಯೆ ಗೊತ್ತಾಗ್ತಾವ್ರಿ.
ಹಾ.
ಯಾರು ಅವ್ರ ಕಾರ್ಯಕರ್ತರು ಅವ್ರು ಹೇಳಿದ್ರೆ ಗೊತ್ತಾಗ, ಅವ್ರೇನು ನೋಡಕ್ ಹೋಗ್ತಾರ.
ಹಾ.
ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ಬೇಕು. ಆರೋಗ್ಯ ಇಲಾಖೆ ಈ ಸೂಚನೆ ಕೊಡ್ಬೇಕು.
ಅವ್ರ
ಆರೋಗ್ಯ ಇಲಾಖೆ ಏನ್ ಮಾಡಿ ನಿದ್ದೆ ಮಾಡ್ತಾರೆ ಕೇಳ್ಬೇಕು ಅವರು.
ಒಟ್ಟಾರೆ ಬೊಮ್ಮಾಯಿ ಅವ್ರ ಒಬ್ಬ ಹಾ.
ಮಾಜಿ ಮಂತ್ರಿಗಳು, ಮಾಜಿ ಹಾಲಿ ಮೆಂಬರ್ ಇದು ಶಾಸಕರು, ಅವ್ರು ಕೇಳ್ಬೇಕು, ಅವಶ್ಯ ಇದೆ.
ಶಾಸಕರು. ಹಾ.
ಏನ್ರಪ್ಪ ಆರೋಗ್ಯ ಇಲಾಖೆ ಏನ್ ಮಾಡ್ತೀರಿ ನೀವು, ಮುನ್ಸಿಪಾಲ್ಟಿ ಏನ್ ಮಾಡ್ತೀರಿ, ಸ್ವಚ್ಛತೆ ಬಗ್ಗೆ ಮಾಡ್ರಿ.
ಹಂಗಾರೆ ಅಲ್ಲ, ಬೊಮ್ಮಾಯಿ ಕ್ಷೇತ್ರದಲ್ಲಿ ಕಸದ ದರ್ಬಾರ್ ಜಾಸ್ತಿ ಇದೆ.
ದರ್ಬಾರ್
ಹಾ. ಓಕೆ.
ಭಾಳ ಆ ಸ್ವಚ್ಛತೆ ಭಾಳ ಬೇಕ್ರಿ.
ಹಾ.
ಸ್ವಚ್ಛತೆ ಸುಮ್ಮನೆ ಅಭಿಯಾನ ಮಾಡ್ತಾರೆ, ಅದು ಮಾಡ್ತಾರೆ, ಏನ್ ಸ್ವಚ್ಛತೆ ಇಲ್ಲ, ಶೌಚಾಲಯ ಇಲ್ಲ.
ಹಾ.
ಎಲ್ಲಿ ನೋಡ್ರಿ ಗಲೀಜು, ಎಲ್ಲಿ ನೋಡ್ರಿ ಪೊಲೀಸ್ ಸ್ಟೇಷನ್ ಇದ್ರೆ ಆ ಸರ್ಕಲ್ನಾಗ ಒಂದಾಕ್ ಮಾಡ್ತಾರೆ ಎಲ್ಲ ಜನ, ಗಾಡಿ ಪಾಡಿ ಸಂಧ್ಯಾಗ ಹೋಗಿ ಅಂತ ಒಂದು ಪರಿಸ್ಥಿತಿ.
ಹಾ. ಹಾ.
ಇದನ್ನು ಪುರಸಭೆ ಮುಖ್ಯ ಅಧಿಕಾರಿಗಳೇ ಇದನ್ನ ಹೇಳಿಕೆ ಕೊಟ್ಟಿದ್ದಾರೆ.
ಹೌದಾ?
ಭಾಳ ಅವ್ಯವಸ್ಥೆ ಇದೆ, ಇದು ಇಲ್ಲ, ಶೌಚಾಲಯ ಇಲ್ಲ, ಸರಿ ಇಲ್ಲ, ಯಾವ ಸರ್ಕಲ್ ಇಲ್ಲ, ಹಳೆ ಬಸ್ ಸ್ಟ್ಯಾಂಡ್ ಹತ್ರನೂ ಇಲ್ಲ, ಹೊಸ ಬಸ್.
ಹಾ.
ಇನ್ನಾದರೂ ಶಿಗ್ಗಾವಿಯಲ್ಲಿ ಕಸದ ಸಮಸ್ಯೆಗೆ ಮುಕ್ತಿ ಹಾಡಿ ಅಸಮರ್ಥ ಅಧಿಕಾರಿಗಳು ಆದ ಪುರಸಭೆ ಮುಖ್ಯ ಅಧಿಕಾರಿಗಳು ಹಾಗೂ ಆರೋಗ್ಯ ನಿರೀಕ್ಷಕರನ್ನ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಎತ್ತಂಗಡಿ ಮಾಡಿಸ್ತಾರಾ? ಕಾದು ನೋಡಬೇಕಾಗಿದೆ.
ತಾಜಾ ಸುದ್ದಿಗಾಗಿ TV 24 ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.